ನಾರಾಯಣ ಗುರು ಮಂದಿರಕ್ಕೆ ರಾಮಧ್ವಜ ಅಳವಡಿಸಿಲ್ಲ ಎಂಬ ಕಾರಣಕ್ಕೆ ಅವಾಚ್ಯ ಪದ ಬಳಸಿ ನಿಂದಿಸಿದಂತಹ ಘಟನೆ ಉಡುಪಿಯಲ್ಲಿ ನಡೆದಿದೆ. ಈ ಬಗ್ಗೆ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿರುವಂತಹ ಬನ್ನಂಜೆ ನಾರಾಯಣ ಗುರು ಮಂದಿರದ ಆಡಳಿತ ಮಂಡಳಿ ಆರೋಪಿಯ ಪತ್ತೆಗೆ ಆಗ್ರಹಿಸಿದೆ. ಸೋಮವಾರ ನಡೆದಿದ್ದಂತಹ ಅಯೋಧ್ಯ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ದಿನದಂದು ನಾರಾಯಣ ಗುರು ಮಂದಿರದಲ್ಲಿ ರಾಮಧ್ವಜ ಹಾರಿಸಲಿಲ್ಲ. ಈ ಬಗ್ಗೆ ಅನುಮಾನ ಅನಾಮಧೇಯವಾಗಿರುವಂತಹ ವ್ಯಕ್ತಿಯೊಬ್ಬ ಕೆಟ್ಟ ಪದ ಬಳಸಿ ನಿಂದಿಸಿದಂತಹ ಆಡಿಯೋ ವೈರಲ್ ಆಗಿತ್ತು. ಹೀಗಾಗಿ ಇಂದು ಉಡುಪಿ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಈ ಬಗ್ಗೆ ಮನವಿ ಸಲ್ಲಿಸಿದಂತಹ ಆಡಳಿತ ಮಂಡಳಿ, ಆತ ಯಾರೇ ಆಗಿದ್ರೂ ಕ್ಷೇತ್ರಕ್ಕೆ ಬಂದು ಕ್ಷಮೆ ಕೇಳಬೇಕು ಹಾಗೂ ಆತ ಆ ಪರಿ ನಿಂದಿಸಲು ಕಾರಣವಾದರೂ ಏನು ಎಂದು ಸ್ಪಷ್ಟಪಡಿಸಬೇಕು ಎಂದು ಹೇಳಿದ್ದಾರೆ. ಬನ್ನಂಜೆ ನಾರಾಯಣ ಗುರು ಸಂಘ ಕಳೆದ ಎಂಬತ್ತು ವರ್ಷದಿಂದ ಸಾಮಾಜಿಕ ಚಟುವಟಿಕೆ ಮಾಡಿಕೊಂಡು ಬಂದಿದ್ದು, ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೂ ಕೂಡ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ರಾಮ ಪ್ರತಿಷ್ಠೆಯ ದಿನ ಮಂದಿರದಲ್ಲಿ ವಿಶೇಷ ಪೂಜೆಯನ್ನ ಮಾಡಿದ್ದು ರಾಮಧ್ವಜ ಹಾರಿಸಲಿಲ್ಲ ಎಂಬ ಕಾರಣಕ್ಕೋಸ್ಕರ ಎಂದು ಮಂದಿರದ ಅಧ್ಯಕ್ಷ ಮಾಧವ್ ಬನ್ನಂಜೆ ಹೇಳಿದ್ದಾರೆ.
ಅವರು ಸೇವಾ ಸಂಘ ಉಡುಪಿ ಅವರ ಕಡೆಯಿಂದ ಒಂದು ದೂರು ಕೊಟ್ಟಿದ್ದಾರೆ. ಅದರ ಸಾರಾಂಶ ಏನಂದರೆ, ಇಪ್ಪತ್ತೆರಡನೇ ತಾರೀಕು ಅವರು ಸಂಘದ ವಿರುದ್ಧವಾಗಿ ಯಾರೋ ಒಬ್ಬರು ಅವಹೇಳನವಾಗಿ ಮಾತಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದಾರೆ. ಅದರಿಂದ ಅವರಿಗೆ ಬಹಳ ನೋವಾಗಿದೆ ಮತ್ತು ಸಮಾಜಕ್ಕೆ ಬಹಳ ಕೆಟ್ಟ ಹೆಸರು ಬಂದಿದೆ ಎಂದು ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ವಿಡಿಯೋವನ್ನು ಅವರು ಪೆನ್ ಡ್ರೈವ್ನಲ್ಲಿ ಕೊಟ್ಟಿದ್ದಾರೆ. ಮತ್ತು ವಿಡಿಯೋ ಅದನ್ನು ವೆರಿಫೈ ಮಾಡಿ ಮತ್ತು ಮುಂದೆ ಲೀಗಲ್ ಒಪಿನಿಯನ್ ತಗೊಂಡು ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಯಾರು ಮಾಡಿದ್ದಾರೆ ಅವರನ್ನು ಐಡೆಂಟಿಫೈ ಮಾಡಿ ಆದಷ್ಟು ಬೇಗನೆ ಈ ಕೇಸನ್ನು ವೆರಿಫೈ ಮಾಡ್ತೀವಿ.
ಯಾವುದೇ ಒಂದು ಕಾರ್ಯಕ್ರಮ ಮಾಡದಿದ್ದರೂ ಕೂಡ ನಮ್ಮ ಹಿರಿಯರು ಆ ಸಂಘವನ್ನು ಕಟ್ಟಬೇಕಾದ್ರೆ ಬಹಳ ಅವರು ಕಷ್ಟಪಟ್ಟಿದ್ದಾರೆ. ಅವರು ಏನು ನಮಗೆ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿದ್ದಾರೆ, ಅದರ ಮೂಲಕ ನಾವು ಕಾರ್ಯಕ್ರಮವನ್ನು ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇಂದಿಗೂ ಕೂಡ ಅವರ ನಿರಂತರ ಸೇವೆ ನಮ್ಮ ಮೇಲೆ ಇದೆ, ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟು ಹೋಗಿದ್ದಾರೆ. ಹಾಗಿರುವಾಗ ನಮಗೆ ಒಂದು ಬಹಳ ಬೇಸರ ಏನಂತ ಹೇಳಿದರೆ, ಮೊನ್ನೆ ದಿನ ಯಾರೋ ಒಬ್ಬರು ಬಿಲ್ಲವ ಸಮಾಜದವರು ನಾನೇ ಬಿಲ್ಲವ ಸಮಾಜ ಅನ್ನತಕ್ಕಂಥ ಮಾತನ್ನು ಹೇಳಿಕೊಂಡು ಅವ್ಯಾಚ್ಯ ಶಬ್ದಗಳಿಂದ ಅಲ್ಲಿ ಬಂದು ಬೈದು ಹೋಗಿದ್ದಾರೆ. ಅದು ಬೈದು ಹೋದ್ದಲ್ಲ, ಅವರು ಬಂದು ಹೇಳಿದಂಥ ವರ್ಡ್ ಕೇಳುವಾಗ ನಮ್ಮ ಇಡೀ ಸಮಾಜಕ್ಕೆ ಒಂದು ನೋವುಂಟಾಗಿದೆ. ಈಗಾಗಲೇ ನಮ್ಮ ಎಲ್ಲ ಬಿಲ್ಲವ ಸಂಘಟನೆಗಳು ಒಟ್ಟಾಗಿ ನಾವೊಂದು ಈ ಬಗ್ಗೆ ಏನಾದರೂ ಒಂದು ಮ ಚಿಂತನೆ ಮಾಡಬೇಕು, ನಾ ಎಸ್ ಪಿ ಅವರಿಗೆ ದೂರು ಕೊಡಿ, ಅಂಥ ವ್ಯಕ್ತಿ ಯಾರು ಅವನು ನಿಜವಾಗಿ ಬಿಲ್ಲವ ಸಮಾಜ ಹೌದಾಗಿದ್ದರೆ ಅವರು ಬರಲಿ, ನಮ್ಮ ನಮಗೆ ಮಾರ್ಗದರ್ಶನ ಕೊಡಬೇಕಿತ್ತು ಅವರು. ನೀವು ಹೀಗೆ ಹೀಗೆ ಮಾಡಿ, ನೀವು ಅದರ ದಾರಿ ತಪ್ಪಿ ಹೋಗ್ತಾ ಇದ್ದೆ ಅಂತ ಮಾರ್ಗದರ್ಶನ ಅವರು ಕೊಡಬೇಕಿತ್ತು, ಅದನ್ನು ಅವರು ಕೊಡಲಿಲ್ಲ. ಅದು ಅಲ್ಲದೆ ಅವರು ಇನ್ನೂ ಕೂಡ ಸಮಯ ಸಮಯ ಇಲ್ಲ, ಸಮಯ ಉಂಟು, ಅವರು ತಪ್ಪಾಯಿತು, ನನ್ನಿಂದ ತಪ್ಪಾಯಿತು ಅನ್ನತಕ್ಕಂಥ ಒಂದು ಆ ಒಂದು ಮಾತನ್ನು ಹೇಳಿಕೊಂಡು ಅವರು ಬಂದು ಕ್ಷೇತ್ರಕ್ಕೆ ಬಂದರೆ ಖಂಡಿತವಾಗಿಯೂ ನಮ್ಮ ಕ್ಷೇತ್ರದ ದೇವರು ಅವರನ್ನು ಕ್ಷಮೆ ಕೊ ಮಾಡ್ತಾರೆ, ಅವರಿಗೆ ಅವ್ರಿಗೆ ಒಳ್ಳೆಯದಾಗಲಿ. ಇದರಿಂದ ಏನಾಗಿದೆ ಅಂತ ಬಿಲ್ಲವ ಸಮಾಜ ಅಲ್ಲ, ಇದು ಇನ್ನು ಮುಂದೆ ಬೇರೆ ಸಮಾಜಕ್ಕೂ ಕೂಡ ಒಂದು ಬರುವಂಥ ಒಂದು ಇದು ರೀತಿ. ಇವರು ಇವರು ಇವರಿಂದಾಗಿ ಬಿಲ್ಲವ ಸಮಾಜ ಅಲ್ಲದೆ ಇನ್ನೊಂದು ಸಮಾಜಕ್ಕೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಆಗಲಿ. ಮತ್ತು ನಾವೇನು ಆ ಏನು ಗಲಾಟೆ ಮಾಡಿ ಅವರನ್ನು ಇದು ಮಾಡಬೇಕು, ಅವರಿಗೆ ಏನು ಶಿಕ್ಷೆ ಕೊಡಬೇಕಂತ ನಾವು ಹೇಳುವವರಲ್ಲ. ಅವರಿಗೊಂದು ಮನಸ್ಸು ಪರಿವರ್ತನೆ ಆಗಿ ಕ್ಷೇತ್ರಕ್ಕೆ ಬಂದು ಅವ್ರು ತಪ್ಪು ಕೇಳಿ, ನಂದು ತಪ್ಪಾಯಿತು, ನಾನು ಹೇಳಿ ತಪ್ಪಾಯಿತು ಅಂತ ಹೇಳಿ, ಮತ್ತು ನಮಗೆ ಏನಾಗಬೇಕು, ನಾವು ಏನು ತಪ್ಪಿದ್ದೇವೆ ಅವರು ನಮಗೆ ಮಾರ್ಗದರ್ಶನ ಕೊಡಲಿ, ಅದಕ್ಕೂ ನಾವೆಲ್ಲ ಸಿದ್ಧರಿದ್ದೇವೆ.